ಎಲ್ಲರಿಗೂ ನಮಸ್ಕಾರ. ನಾಳೆ ದಿನಾಂಕ 24 ಮಂಗಳವಾರ ಗುಲ್ಬರ್ಗಾದಂಥ ಎಲ್ಲ ಸಂಘಟನೆಗಳು ಸೇರಿಕೊಂಡು Gulbarga bandh ಮಾಡ್ತಾ ಇದ್ದೇವೆ. ಪಾರ್ಲಿಮೆಂಟ್ನಲ್ಲಿ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಬಗ್ಗೆ ಅವಮಾನಕಾರಿ ಮಾತನಾಡಿದ್ದಾರೆ. ಅದರ ಪ್ರಯುಕ್ತ ಒಂದು ಸಂವಿಧಾನದ ಅಡಿಯಲ್ಲಿ ಇವತ್ತು ಅವರು ಭಾರತದ ಹೋಮ್ ಮಿನಿಸ್ಟರ್ ಆಗಿದ್ದಾರೆ. ಸದನದಲ್ಲಿ ಬಾಬಾ ಸಾಹೇಬ್ ಬಗ್ಗೆ ನೀವು ದೇವರು ಅಂತೆಲ್ಲ ನೋಡ್ಕೊಂಡು ಅವರು ಅವ್ರ ಮೇಲೆ ಇದು ಮಾಡೋದು ಬಹಳಷ್ಟು ಅಪರಾಧ ಮಾಡಿದ್ದಾರೆ. ಆದ ಕಾರಣ ಅವರನ್ನ ಇವತ್ತ ರಾಷ್ಟ್ರಪತಿಗಳು ಅವರನ್ನು ವಜಾ ಮಾಡಬೇಕು, ಇಲ್ಲಾಂದ್ರೆ ಅವ್ರ ಕಡೆ ರಾಜೀನಾಮೆ ತಗೊಳ್ಬೇಕು. ಅಲ್ಲಿವರೆಗೂ ಎಲ್ಲ ಸಂಘಟನೆಗಳು ಹೋರಾಟ ಮಾಡ್ತವೆ. ಅದೇ ಆ ನಿಮಿತ್ತ ಗುಲ್ಬರ್ಗಾ ಜಿಲ್ಲೆಯಲ್ಲಿ ನಾಳೆ 24 ಮಂಗಳವಾರ 2024 ಡಿಸೆಂಬರ್ 2024 ಬೆಳಗ್ಗೆ 11 ಗಂಟೆಯಿಂದ ನಗರದ ನಗರೇಶ್ವರ ಸ್ಕೂಲ್ನಿಂದ ಗಂಧೂರಿ ಪ್ರದೇಶದಿಂದ ಸೂಪರ್ ಮಾರ್ಕೆಟ್ ಮಾರ್ಗವಾಗಿ ಮುಂದೆ ಜಗತ್ ಸರ್ಕಲು, ಅಂಬೇಡ್ಕರ್ ಚೌಕು, ಕಾರ್ಪೊರೇಷನ್ನು, ಅದೇ ರೀತಿ ಕಂಟಿನ್ಯೂ ಆಗಿ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಹೋಗಿ ಎಲ್ಲ ಸಂಘಟನೆಗಳು ಇವತ್ತು ಪಕ್ಷಾತೀತವಾಗಿ ಎಲ್ಲಾನು ಹೋರಾಟ ಮಾಡ್ತಾ ಇದ್ದಾರೆ. ಯಾವುದೇ ಜಾತಿ ಧರ್ಮ ಎಲ್ಲ ಸಂವಿಧಾನ ಎಲ್ಲಾ ಜಾತಿಗಳಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರಿಗೆ ಒಂದೇ. ಎಲ್ಲರೂ ಏನಪ್ಪ ಸಂವಿಧಾನದ ಅಡಿಯಲ್ಲಿ ಪ್ರಧಾನಮಂತ್ರಿ ಮೋದಿ ಕುಂತರ ಸಂವಿಧಾನ ಅಡಿಯಲ್ಲಿ ಇವತ್ತು ಆ ಸಂವಿಧಾನದ ರಕ್ಷಣೆಗೆ ಇಲ್ಲ ಅಂತಂದಾಗ ಆ ಕಾರಣ ಇವತ್ತು ನಾಳೆ ಎಲ್ಲ ನಮ್ಮ ಇಲ್ಲಿರ್ತಕ್ಕಂಥ ಸಿಟಿಯಲ್ಲಿ ಇರ್ತಕ್ಕಂಥ ಎಲ್ಲಾ ವ್ಯಾಪಾರಸ್ಥರು ತಮ್ಮ ಸಹ ಇಚ್ಛೆಯಿಂದ ಇವತ್ತ ಅಂಗಡಿಗಳನ್ನ ಬಂದ್ ಮಾಡ್ಕೊಂಡು ಪ್ರೊಟೆಸ್ಟ್ ಅಲ್ಲಿ ಭಾಗವಹಿಸ್ತಿದ್ದಾರೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತೇನಪ್ಪ ಅಂದ್ರ ಗುಲ್ಬರ್ಗಾದ ಜನತೆ, ಗುಲ್ಬರ್ಗ ಜಿಲ್ಲೆಯ ಇಡೀ ಎಲ್ಲಾ ನಮ್ಮ ಸೇಡಂ, ಚಿತ್ತಾಪುರ್, ದೇವರಿಗೆ, ಅಫ್ಜಲ್ಪುರ್ ಎಲ್ಲಾ ತಾಲೂಕಿನ ಜನರು ಬರ್ತಿದ್ರೆ. ಹೆಚ್ಚಾಗಿ ಇವತ್ತು ಸಿಟಿಯಲ್ಲಿ ಇರ್ತಕ್ಕಂಥ ಎಲ್ಲಾ ಅಭಿಮಾನಿಗಳು, ಅಂಬೇಡ್ಕರ್ ಅಭಿಮಾನಿಗಳು, ಯಾವುದೇ ಸಂಘಟನೆ ಎಲ್ಲಾ ಸಂಘಟನೆಗಳು ಬರಲಿಕ್ಕೆ ಬೆಂಬಲ ಕೊಟ್ಟು ತಾವು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಸೂಪರ್ ಮಾರ್ಕೆಟ್ನ ನಮ್ಮ ಬಂಧುಗಳು, ಮಿತ್ರರು, ತಾವು ಆತ್ಮೀಯರು, ಎಲ್ಲಾ ವ್ಯಾಪಾರಿಗಳು ಸಹಕಾರ ಮಾಡಿ ಈ ಒಂದು ಭಾಗವಹಿಸಿ ಈ ಒಂದು ಸಂವಿಧಾನ ವಿರುದ್ಧ ಮಾತಾಡಿದಂತ ಅಮಿತ್ ಶಾಗೆ ರಾಜೀನಾಮೆ ಕೊಡಬೇಕು, ಅವನನ್ನ ಅಂತಾರೆ ಅವನ ಸಂವಿಧಾನದ ಹೊರಗೆ ಕಳಿಸಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ತಾವೆಲ್ಲರೂ ಭಾಗವಹಿಸಬೇಕಾಗಿ ನಾನು ಗುಲ್ಬರ್ಗಾದ ಜನತೆ ಪರವಾಗಿ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ತಮಗೆಲ್ಲರಿಗೂ ವಿನಂತಿ ಮಾಡ್ತೀನಿ.